ಎಲ್ಲ ಹೋಯ್ತು ಹೋಯ್ತು ಹೋಯ್ತು, ಎಂಥದ್ದು ಇಲ್ಲ, ಎಲ್ಲ ಹೋಯ್ತು. ಎಷ್ಟು ಹೇಳಿದ್ರು ಕೇಳದಾಗಿದ್ದೆ, ಯಾವೊಂದೋ ಜೊತೆ ಓಡೋಗ್ಬಿಡ್ತು. ಈ ಅಪ್ಪನ ಮಾನ ಮರ್ಯಾದೆ ಪೂರ ತೆಗೀತು. ಏನು ಮಾಡ ಸಾವುದು ಇಂಥ ಹೆಣ್ಮಕ್ಳು ಅಪ್ಪನ ಮರ್ಯಾದೆ ಇಳಿಸ್ತಾರೆ. ಹೋಯ್ತು, ಪೂರ ಹೋಯ್ತು. ಬಂತು ನೋಡಿ,
ಯಪ್ಪೋ,
ಏನು ನುಲಿತಾ ಬಂದೀಗ ಎಲ್ಲ ಹೋದ್ಮೇಲೆ ಈಗ ಬಂದ ಯಪ್ಪು ಎಲ್ಲ ಅವನೇ ನಿಮ್ಮ ಅಪ್ಪ.
ಏನಾಯ್ತಪ್ಪ
ಊರಾಗೆಲ್ಲ ಏನು ಸುದ್ದಿ ಗೊತ್ತದ್ಯಾ?
ಹೇಳು.
ಯಡಿಯಪ್ಪನ ಮಗಳು ಓಡೋದ್ಲು, ಯಾವನ್ ಜೊತೆನೋ ಓಡೋದ್ಲು. ಕೆರೆ ದಂಡಿಗೆ ಹೋದ್ರೆ ಅದೇ ಸುದ್ದಿ, ಸೊಪ್ಪಿಗೆ ಹೋದಲ್ಲಿ ನೋಡ್ರೆ ಅದೇ ಸುದ್ದಿ, ಸೌದಿಗೆ ಹೋದಲ್ಲಿ ಅದೇ, ಇಡೀ ಊರಾಗ ಅಂಗಡಿ ಬಾಗಲಾಗಲ್ಲ ಯಡಿಯಪ್ಪನ ಮಗಳು ಹೋಯ್ತು.
ಯಪ್ಪ, ನೀ ನಂಗೆ ಮದ್ವೆ ಮಾಡಿಲ್ಲ ಹೌದಾ? ನಾನೇನ್ ಮಾಡ್ಲಿ, ಚಳಿಗಾಲ ತಡಿಲೇ ಇಲ್ಲ, ಮತ್ತೇನ್ ಮಾಡೋದು ಸುಬ್ಬ?
ಮಾಡ್ತೀನಿ ಮಾಡ್ತೀನಿ ಅಂತ ಕೇಳಿದೆ ನೀನು, ನನ್ನ ಮಾತು ಕೇಳಿದ್ಯಾ? ನೀನಾಗ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಅರ್ಜೆಂಟು, ನಾ ಎಂತ ಮಾಡಲಿ, ಎಂತ ಮಾಡುವುದು?
ಯಪ್ಪ, ನಮ್ಮನೆ ಅವ್ರು ಬಂದಂಗ ಕಾಣಿಸ್ತದೆ.
ಹಾ, ನಿಮ್ಮನೆ ಅವ್ರು ಈಗ ಈಗಾಗಲೇ ಅವ್ರು ಆಗೋದ್ರ,
ಏ ಸುಬ್ಬಿ, ಸುಬ್ಬಿ ಎಲ್ಲಿ ಹೋಗಿದೆ?
ರೀ ರೀ ಹೇಳ್ರಿ ಹೇಳ್ರಿ
ಹಾ, ಎಲ್ಲಿಗೆ ಹೋಗಿದ್ದೆ ನೀನು? ಹೇಳ್ದೆ ಕೇಳ್ದೆ,
ರೀ, ಬೈಬೇಡ್ರಿ, ಯಾಕೆ ಹಂಗ ಮಾಡ್ತೀರ?
ನನ್ನ ಹೇಳ್ದೆ ಕೇಳ್ದೆ ಎಲ್ಲಿ ಹೋಗಿದೆ ನೀನು?
ಈಗ ರೀ ಆಗೋಯ್ತಾ? ರೀ ಆಗೋಯ್ತ,
ಯಜಮಾನ್ರಿ ಶಾಸ್ತ್ರದಲ್ಲಿ ಹೇಳಿದಾರಂತೆ, ನೀನು ನಾನು ಎಲ್ಲ ಹೇಳ್ಬಾರ್ದಂತೆ, ರೀ ಅಂತ ಕರಿಬೇಕಂತ.
ರೀ ಅಂತ ಕರಿಬೇಕಂತ. ರೀ ಅಂತ ಕರಿಲ್ಲ ಆದ್ರೆ
ಅಲ್ಲ, ಪಾಪ ಬರ್ತದಂತೆ ಗಂಡಂಗೆ ಹೆಸರು ಇಟ್ಟು ಕರೆದ್ರೆ.
ಅಲ್ವೇ ಸುಬ್ಬಿ, ಹೇಳು ಕೇಳ್ಕಣೆ, ನಾನು ಹೇಳ್ದೆ ಕೇಳ್ದೆ ಎಲ್ಲಿ ಹೋಗಿದೆ ಮನೆ ಬಿಟ್ಟು?
ರೀ ಎಲ್ಲೂ ಹೋಗಿಲ್ಲ ರೀ, ನಮ್ಮ ಅಪ್ಪ ಕರ್ದ ಬಂದೆ.
ನಿನ್ನ ಅಪ್ಪ ಕರೆದು ಬಂದ ಹೇಳ್ದೆ, ನಂಗೆ ಹೇಳ್ಕೊಂಡು ಹೋಗ್ಬೇಕ ಬೇಡ ನೀನು?
ನಾನ್ ನಿಮ್ಗೆ ಫೋನ್ ಮಾಡಿದ್ರಿ, ಮಾಡಿದ್ದೆ, ಆದ್ರೆ ಫೋನ್ ತಾಗಿಲ್ಲ ನಿಮ್ಗೆ.
ಹಾ, ಫೋನ್ ನೆಟ್ವರ್ಕ್ ಇಲ್ಲ ಆಗಿತ್ತಾ?
ಇಲ್ಲ, ಮನೆ ಒಳಗ್ ನೆಟ್ವರ್ಕ್ ಬರುದಿಲ್ಲ ರೀ.
ಹಾ, ಆಯ್ತು ಹಂಗಾರೆ.
ಆಯ್ತಲ್ಲ ಆಯ್ತಲ್ಲ, ಡ್ರೈವರ್ ಭಾಳ ಮುಂದಾರ ಹೇಳಾಯ್ತು.
ಇಲ್ಲ, ಎಲ್ಲದನ್ನೂ ಒಳ್ಳೇದ.
ಎಲ್ಲದೂ ಒಳ್ಳೇದೆಯ ಅಂತೂ ಎಂತವ ಅಪ್ಪನ ಮಾತು ಕೇಳದೆಯ, ಡ್ರೈವರ್ನೇ ಬೇಕು. ಐಸ್ ಕ್ರೀಮ್ ಅಂಗಡಿ ಒಂದು ಕಾಣಿಸ್ಕೊಂಡಿದೆ, ಅದ್ರಲ್ಲಾರು ಏನಾರು ಮಾಡ್ಕೊಂಡಿರ್ತೀರು. ಈಗ ಐಸ್ ಕ್ರೀಮ್ ಅಂಗಡಿಗೆ ಜನರೇಟರ್ ಇಲ್ಲಿ ತೆಗಿದ್ದೆ, ಅದು ಇಲ್ಲಿ ತೆಗಿದ್ದೆ, ಐಸ್ ಕ್ರೀಮ್ ಪೂರ ಕರ್ಗೊಪ್ಪ.
ಯಪ್ಪ, ಅವ್ರ ಡ್ರೈವರ್ ಹಂಗೆ ಹಿಂಗೆ ಹೇಳ್ಬೇಡಿ, ನಿಮ್ಮ ಅಳಿಯ ಅವ್ರೀಗ.
ಓ ಅಳಿಯ, ನಮ್ಮ ಅಳಿ ದೇವ್ರಿಗೆ ಎಂತ ಹೇಳುದು, ಅಳಿ ದೇವ್ರೇ ಅನ್ನೋದಯ್ಯ. ಏನೇ ಇರ್ಲಿ ಮಗಳ, ಆಗೋದು ಆಯ್ತು.
ಹೇಳಪ್ಪ. ಹಾ, ನಿಂಗೂ ಖುಷಿ ಆಯ್ತಲ್ಲ?
ಮಾವ ಈಗ ಸರಿಯಾಗಿ ಮಾತಾಡೋಕಲ್ಲಿ, ಇನ್ ಮುಂದೂ ಟಿಂಗಲ್ ಮಾಡೋಕೆ ಹೋಗ್ಬೇಡವ. ಅಳಿಯಾಗಿದೆ ಹೌದನ ನಾನು. ಯಾವ ಟೈಮಿಗೆ ಏನು ಮಾತಾಡೋಕೆ ಗೊತ್ತಾಗೋದಿಲ್ಲ ಮಾರ್ರೆ. ಈಗ ನಾನು ನಿನ್ನ ಮಗಳು ಮದುವೆ ಆಗಿದೆ ಹೌದಾ?
ರೀ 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 ರೀ
ನೀನು ಅಳಿನ ಹೌದಾ? ಅಳಿ ಆದ್ಮೇಲೆ ಇನ್ನು ನಿಮ್ಮ ಮನೆ ಕರ್ಕೊಂಡು ಹೋಗ್ಬೇಕು ಹೌದಾ?
ಅದಕ್ಕೆ ಹೇಳ್ದೆ ಅಳಿ ದೇವ್ರು ಅಂತ ಹೇಳ್ದೆ, ಕೇಳಲಿಲ್ವಾ?
ರೀ, ನಮ್ಮ ಅಪ್ಪ ರಾಶಿ ಎಲ್ಲ ಹೇಳಲಿಕ್ಕೆ ಹೋಗ್ಬೇಡಿ, ಪಾಪ ಬೇಜಾರಾಗ್ತದೆ ನಂಗೆ.
ಬೆಪ್ಪ ಇರ್ಲಿ ಸುಧಾರಿಸ್ಕಂತ.
ಅಪ್ಪನ ಮೇಲೆ ಈಗ ಪ್ರೀತಿ ಉಕ್ಕರಿತದೆ.
ಹಂಗೆಲ್ಲ ಹೇಳ್ಬೇಡ್ರಿ.
ಅಪ್ಪ ಹೇಳಿ
ಹೌದು, ಅಪ್ಪನ ಮೇಲೆ ಅಷ್ಟು ಪ್ರೀತಿ ಇಟ್ಕೊಳ್ದೆ ಇದ್ದಿದ್ರ ಆಗ್ತದ?
ಈಗ ಪ್ರೀತಿ ಬಂತು ಅಪ್ಪನ ಮೇಲೆ.
ಅಪ್ಪ ನಿನ್ ಮೇಲೆ ಯಾವತ್ತು ಪ್ರೀತಿ ಇತ್ತ?
ಹಾ, ಆದ್ರೂ ಮನಸ್ಸು ಕೇಳಲಿಲ್ಲ.
ನಂಗ್ ಚಳಿಗಾಲ, ನಂಗ್ ತಡಿಲ್ಲ, ಎಂತ ಮಾಡುದು?
ಆಗ್ಲಿ, ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂತಾರ ಹಳಿಯರು. ಈಗ ನಿಮಗೂ ಅದೇ ಒಳ್ಳೇದಾದ್ರೆ ಸಾಕು, ಒಳ್ಳೇದ್ ಮಾಡ್ಕೊಂಡಿರಿ.
ಕರೇನಾ?
ಈಗ ನಿಮ್ಮ ರೀ ಕರ್ಕಂಡೆ, ನಮ್ಮ ಹಳಿದೇವ್ರು ಕರ್ಕಂಡೆ ಮನೆಗೆ ಬಾ. ಹಳಿದೇವ್ರು
ಹಾ ಮಾವ, ನಾ ಇಬ್ರು ಸೇರಿ ಬರ್ತೀವಿ.
ಏನಾರು ಹೇಳ್ದೇಳಿ ಮತ್ತೆ ಮಾವನ ಬಗ್ಗೆ ಬೇಜಾರು ಮಾಡ್ಕೊಂಬಿಡಿ ಅಂತೇಳಿ.
ಬೇಜಾರು ಮಾಡ್ಕೊಂಡ್ ಮದುವೆ ಅಲ್ಲ, ಮದುವೆ ಆಯ್ತಲ್ಲ, ಇನ್ನೆಂತ ಬೇಜಾರ ಅಂತೂ ನನಗೆ
ಇಲ್ಲ ಅಪ್ಪ.
ಮತ್ತೇನಾರು ಕೇಳುವುದದೆಯಾ?
ಎಂಥದ್ದು ಬೇಡವಾ. ನೀ ಆರಾಮ ಮನೆಗೆ ಹೋಗು.
ಕೆಜಿಗಟ್ಲಿ ಬಂಗಾರ 30,000 ರೂಪಾಯಿ
ಸೊ ನೀ ಮನೆಗೆ ಆರಾಮ ಹೋಗಿ ಮುಟ್ರು ಸಾಕು.
ನಾ ಅದೆಲ್ಲ ಮಾಡಿ ಇಟ್ಕೊಂಡಿದ್ದೆ ಅಂತೇಳಿ ಕೊಡುಕಲ್ಲ.
ಬ್ಯಾಡವ ನಂಗೆ ಎಂಥದ್ದು ಬ್ಯಾಡವ. ಬಂಗಾರ ಅಂತ ಮಗಳೇ ಕೊಟ್ಟಿದ್ಯಲ್ಲ,
ಅದ ಪ್ರೀತಿಯಿಂದ ನೋಡ್ಕೊಂಡ್ರೆ ಸಾಕು.
ಅದ್ರ ಬೇಡ ನೀನು, ನಾ ಇದನ್ನಲ್ಲ.
ಹಾ ಮಗಳ, ನಿಮ್ಮ ದೇವ್ರನ್ನ ಕರ್ಕೊಂಡು ಬಾ ಆಯ್ತಾ?
ಆಯ್ತು,
ಬೇಗಲಿ ಬೇಗ ಬಾ, ರಾಶಿ ತಡ ಮಾಡೋಕೋಬೇಡ.
ಇಲ್ಲ ಯಪ್ಪ, ಆಯ್ತು.
ಹೇಳಿ ದೇವ್ರ ಬರ್ತೆ ಹಾಗಾದ್ರೆ, ಬನ್ನಿ.
ಕುದುರೆ ಮೇಲೆ ಕಳಿಸ್ತೀರಾ ಏನು? ಹಾ
ಅಲ್ಲ, ಎಷ್ಟು ಪ್ರಯತ್ನ ಮಾಡಿದೆ, ಅಂತೂ ಇಂತೂ ಬಟ್ಟೆ ಹೇಳ್ದಂಗೆ ಆಯ್ತು. ದೇಶಕ್ಕೆ ಬಂದು ಕೊಸಿತದೆ, ದೇಶ ಬಂದು ಕೊಸಿತದೆ ಹೇಳಿ ಕೊಸದಂತೂ ಹೌದು. ಅಂತೂ ಇದ್ರ ಮದುವೆ ಆಗಿದ್ದೀನಿ. ಇನ್ನು ಸಂಸಾರ ಚಂದಾಗಿ ಮಾಡ್ಕೊಂಡು ಹೋಗ್ತೀರಿ, ನೀವೇನು ಹೆದರ್ಕೋಬೇಡ್ರಿ. ಬಂಧುಗಳಿವರಿಗೆಲ್ಲ ಕೈ ಮುಗಿದಿದ್ದೀನಿ, ನಿಮ್ಮ ಆಶೀರ್ವಾದ ನಾನು ಮದುವೆ ಆಯ್ತು ರೀ. ದಯವಿಟ್ಟು ನನ್ನ ಆಶೀರ್ವಾದ ಮಾಡ್ರಿ. ಏ ಆಶೀರ್ವಾದ ತಗೊಳ್ಳಿ. ಆಯ್ತು, ನಾವು ಬರ್ತೀವಿ, ನಾವು ಬರ್ತೀವಿ, ನಾವು ಬರ್ತೀವಿ.
ಆಯ್ತು, ತಗೊಂಡೇರಿ. ಯಜಮಾನ್ರೇ ಅಂತ ಕೇಳ್ಬೇಕಂತೆ, ನೀವು ಮುಂದೆ ಇರಿ.
ಹೋಗು. ಹಾ ಬಾ.
ಭದ್ರ, ವೀರಭದ್ರ, ನೋಡಿದ್ಯೇನೋ ಮಗನೇ, ಸೊಕ್ಕಿನಿಂದ ನನ್ನನ್ನು ಎದುರು ಹಾಕೊಂಡಿಯಲ್ಲ, ಅದೇ ಸೇರಿಗಾಗಿ ನಿನ್ನನ್ನ ನಾಯಿಗಿಂತ ಕಡೆ ಮಾಡಿ ತಂದು ಕಟ್ಟಾಕಿದ್ದೀನಿ. ತಾಕತ್ತಿದ್ರೆ ಬಿಚ್ಕೊಂಡು ಹೋಗೋ ನೋಡ್ತೀನಿ.
10 ಊರನ್ನ ಆಳುವ ಈ ದಣಿಯನ್ನ ಎದುರು ಹಾಕಿಕೊಳ್ಳುವೆಯ? ಆ ಶಕ್ತಿ ನಿನ್ನಲ್ಲಿದೆಯಾ? ನಿನ್ನನ್ನು ಕುರಿತು ನರಳುಕ್ಕಿಂತ ಇವನನ್ನ ಅಧಿಕಾರಿ ಎಂಜಲು ತಿನ್ನುವ ನಾಯಿ ಎಂದು ಭಾವಿಸಿರುವೆಯ? ಹಣವಂತರ ಹಣವಂತರ ದ್ವೇಷ ಕೊಟ್ಟು ಬದುಕುವ ಶಕ್ತಿ ನಿನ್ನಲ್ಲಿದೆಯಾ? ಹೇಳು.
ರಡ ಹೇಡಿಗಳೇ, ಕೈ ಕಟ್ಟು ಮಾತಾಡ್ತಾ ಇದ್ದೀರಿ. ಬಿಚ್ಚಿ ನೋಡ್ರು, ನಿಮ್ಮಂತ ನರ ಸತ್ತವರ ರಕ್ತ ಕುಡಿಲ್ಲ ಅಂದ್ರ ನಾನು ವೀರಭದ್ರನಲ್ಲ.
ಏ ಬಡ್ಡಿ ಮಗನೇ, ನಿನ್ನಂತವನನ್ನ ಹೇಗೆ ವಿಚಾರಿಸ್ಕೊಳ್ಬೇಕು ಅಂತ ಈ ಕಾಳಿಂಗನಿಗೆ ಚೆನ್ನಾಗಿ ಗೊತ್ತು. ನಿನ್ನ ಮೈ ಚರ್ಮವನ್ನ ಸುಲಿದು ಕಾದ ಕಬ್ಬಿಣದ ಹಲಕೆಯಿಂದ ಹೊರ ಎಳೆದಾಗಲೇ ನಿನ್ನ ಸೊಕ್ಕು ಕಡಿಮೆಯಾಗೋದು. ಏನ್ ನಾಯಿ, ನಿನ್ನ ಹೆಂಡತಿ ಯೌವನದ ಮೇಲೆ ಕಣ್ಣಾಕಿದ್ದಕ್ಕಾಗಿ ಚಪ್ಪಲಿಯಿಂದ ಹೊಡಿಸ್ತೀಯ. ಇವತ್ತು ನಿನ್ನನ್ನ ಹೇಳ ಹೋಗಿ ಮಾಡ್ತೀನಿ ಮಗನೇ, ನೋಡ್ತಾ ಇರೋ. ಹೋಗಿ ತಗೊಂಡ್ ಬಾ ಕಬ್ಬಿಣದ ಸಲಾಕೆಯನ್ನ.
ಈ ನನ್ನ ಮಗನೀಗ ಎದುರುಗಿಡಿಂದ ಹೊಡಿಬಾರ್ದು ನೋಡ್ರಿ ಸಾವುಕಾರ, ಅವನ ಕಟ್ಟು ಮಸ್ತಾದ ದೇವರು. ಆ ನನ್ನ ಮಗನು.
ಪೊಲೀಸ್ ಅಧಿಕಾರಿ ಎಂದರೆ ಎಂಜಲು ತಿನ್ನುವ ನಾಯಿಯನ್ನು ಸಂಭವಿಸುವ ನ್ಯಾಯ ನೀತಿ ಧರ್ಮದ ಬಗ್ಗೆ ಹೇಳುವೆಯ? ನಿನ್ನ ನ್ಯಾಯ ನೀತಿ ಧರ್ಮ ಒಂದು ಕಸದ ಬುಟ್ಟಿಗೆ ಸಮಾನ.
ಇನ್ಸ್ಪೆಕ್ಟರ್
ಹೇಳಿ ಅಭಿಷೇಕ.
ನಿಲ್ಲಿ, ಇವನನ್ನ ಆಗ ವಿಚಾರ ಮಾಡ್ಲಿಕ್ಕಿಲ್ಲ. ಇವನು ನ್ಯಾಯ ನೀತಿ ಧರ್ಮ ಅಂತ ಬದುಕಿದ ನಿಷ್ಠಾವಂತ ನಾಯಿ. ಇವನ ನ್ಯಾಯಕ್ಕೆ ನಿನ್ನ ಇದು ನಿನ್ನ ನೀತಿಗೆ.
ನಾಯಿಗಳ ನನ್ನ ಕಟ್ಟ ಬಿದ್ದು ನಿಮ್ಮ ರಕ್ತ ಕುಡಿಲಿಲ್ಲ ಅಂದ್ರೆ ನಾನು ವೀರಭದ್ರನೇ ಅಲ್ಲ.
ಧರ್ಮ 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 ಅಂತ ಬೇಡ್ತಾ ಇದ್ಯಾ? ಇದು ನೀನು ಪರಿಪಾಲನೆ ಮಾಡಿದ ಧರ್ಮಕ್ಕೆ.
ಅವನ ಚರ್ಮ ಸುರಿದು ರಕ್ತದ ಕೋಡಿ ಕೋಡಿ ಹೊಡೀರಿ ದಣಿರ, ಹೊಡೀರಿ.
ಈ ಬಡ್ಡಿ ಮಗನ ಸೊಕ್ಕು ಇನ್ನೂ ಕಡಿಮೆಯಾಗಿಲ್ಲ ಅನ್ಸುತ್ತೆ. ಏ ಇನ್ಸ್ಪೆಕ್ಟರ್, ಇವನ ನ್ಯಾಯ ನೀತಿ ಧರ್ಮಕ್ಕೆ ಅಭಿಷೇಕ ಆಗ್ಬೇಕಲ್ಲ.
ದಣಿಯರ, ಅವನಿಗೆ ಇನ್ನೂ ಹೊಡಿಬೇಕು, ನನ್ನ ಸಿಟ್ಟು ಇಳಿಯುವಲ್ಲಿವರೆಗೂ ಹೊಡಿಬೇಕು. ಇದಕ್ಕಾಗಿ ತೆಗೆದುಕೊಳ್ಳಿ ಸಾಹುಕಾರ.
ಶೆಟ್ಟಿ, ಇವನಿಗೆ ಒಂದು ಗತಿ ಮಾಡಿ ಆಮೇಲೆ ನೋಡೋಣ. ಹಿಡ್ಕೋ ಇದನ್ನ.
ಕೈ ಕಟ್ಟಿ ದರ್ಪವನ್ನು ಮೆರಿತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ನಾಚಿಕೆ ಪಾಠ. ಏನ್ ನಾಯಿ, ನಿನ್ನಂತವರಿಂದ ನಾಚಿಕೆ ಪಾಠ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲಲೇ. ನೋಡು, ನೀನು ಅಷ್ಟು ಧೈರ್ಯವಂತನಾಗಿದ್ರೆ, ನಿನ್ನಲ್ಲಿ ಎಷ್ಟು ಶೌರ್ಯ ಇದ್ರೆ ಬಿಡ್ಸ್ಕೊಂಡು ಹೋಗು.
ದಯವಿಟ್ಟು ಅವರನ್ನ ಹೊಡಿಬೇಡ. ನನ್ನ ಗಂಡನಿಗೆ ಈ ರೀತಿಯಾಗಿ ಚಿತ್ರಹಿಂಸೆ ಕೊಡುವುದನ್ನ ನೋಡೋದಕ್ಕೆ ನನ್ನಿಂದ ಸಾಧ್ಯವಾಗ್ತಾ ಇಲ್ಲ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ಏನ್ ಮುಂದೆ ಯಾವತ್ತೂ ನಿನ್ನ ಕಣ್ಣೆದುರಿಗೆ ನಾವು ಕಾಣಿಸ್ಕೊಳ್ದಾಗೆ ಎಲ್ಲಾದ್ರೂ ದೂರ ಹೊರಟೋಗ್ಬಿಡ್ತೀವಿ. ದಯವಿಟ್ಟು ದಯವಿಟ್ಟು ಅವರನ್ನ ಬಿಟ್ಬಿಡು ಗಾಣಿಗ, ಬಿಟ್ಬಿಡು.
ದುರ್ಗಾ, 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 ಆ ಪಾಪಿ ಕಾಲಿಗೆ ಬೀಳ್ತೀಯಲ್ಲ ದುರ್ಗಾ.
ದುರ್ಗಾದೇವಿ,
ಯಾಕೆ ದುರ್ಗಾ? ನೀತಿವಂತಳಾದ ನೀನು ಅವ್ರ ಕಾಲಿಗೆ ಯಾಕೆ ಬೀಳ್ತೀಯ ದುರ್ಗಾ? ಅವ್ರ ಎದ್ದೆಗೆ ಒದ್ದು ಹೋಗು ದುರ್ಗಾ, ಒದ್ದು.
ದುರ್ಗಾ,
ಇಲ್ಲ ರೀ, ಇಲ್ಲ. ಅವರ ಕೆಟ್ಟ ಈ ಆಳ್ವಿಕೆಯಲ್ಲಿ ನಮ್ಮಂಥವರು ತಲೆ ಎತ್ತಿ ತಿರುಗಲು ಸಾಧ್ಯವಿಲ್ಲ. ಇಂಥವರನ್ನ ಎದುರು ಹಾಕಿ ಬದುಕುವ ಶಕ್ತಿ ನಮಗಿಲ್ಲ ರೀ. ಇಂಥವ್ರನ್ನ ಎದುರು ಹಾಕಿ ಬದುಕುವ ಶಕ್ತಿ ನಮಗಿಲ್ಲ. ಅದಕ್ಕಾಗಿ ನಾನೇ ನಿಮ್ಮ ಪ್ರಾಣ ಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ನನ್ನ ಗಂಡನನ್ನ ಬಿಟ್ಬಿಡಿ. ನಿಮ್ಮ ಒಡ ಹುಟ್ಟಿದ ತಂಗಿಯಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಮಗಳಾಗಿ ಕೇಳ್ತಾ ಇದ್ದೀನಿ.
ಬಿಟ್ಟು ಕೊಡುವುದಕ್ಕಲ್ಲಲೇ ಅವನನ್ನ ಕರ್ಕೊಂಡು ಬಂದಿದ್ದು. ಅವನನ್ನ ಒಂದು ವೇಳೆ ಬಿಟ್ಟು ಕೊಡ್ಬೇಕು ಅಂದ್ರು ಈ ಕಾಳಿಂಗನ ಕಂಡೀಷನ್ ಇದೆ, ಅದಕ್ಕೆ ನೀನು ಒಪ್ಪಿದ್ರೆ ಮಾತ್ರ.
ಹೇಳಿ ಹೇಳಿ ಗೌಡ್ರೆ, ನಿಮ್ಮ ಕಂಡೀಷನ್ ಯಾವುದು ಅಂತ ಹೇಳಿ.
ನೀನು ಒಂದೇ ಒಂದು ಸಲ ಈ ಕಾಳಿಂಗನಿಗೆ ನಿನ್ನ ಯೌವನವನ್ನು ಅರ್ಪಿಸ್ಬೇಕು.
ದುರ್ಗಾ, ಈ ಪಾಪಿಗಳ ಮುಂದೆ ನಿಲ್ಲಬೇಡ ದುರ್ಗಾ, ಓಡು ಓಡು.
ಕಾಳಿಂಗ, ಏನು ಮಾತು ಅಂತ ಹೇಳಿ.
ನೋಡು, ನೀನು ನಿನ್ನ ಯೌವನವನ್ನು ಅರ್ಪಿಸಿದ್ರೆ ನಿನ್ನ ಗಂಡನನ್ನ ಬಿಟ್ಟು ಬಿಡ್ತೀನಿ. ನಿನ್ನ ಕೊರಳಲ್ಲಿರುವ ಮುತ್ತೈದೆ ಭಾಗ್ಯ ಹಾಗೆ ಉಳಿಯುತ್ತೆ. ಯೋಚನೆ ಮಾಡು.
ಕಾಳಿಂಗ, ನಿನ್ನ ಮನಸ್ಸಿಗೆ ಬಂದ ಹಾಗೆ, ನಿನ್ನ ಮನಸ್ಸಿಗೆ ಬಂದ ಹಾಗೆ ಒಂದು ಹೆಣ್ಣಿನ ಶೀಲಹರಣ ಮಾಡೋದಕ್ಕೆ ಅಂತ ಮುಂದಾದ ಹೋದಾದ್ರೆ ನಾನು ನಿನ್ನ ಪಾಲಿಗೆ ದುರ್ಗಿಯಾಗಿರಲ್ಲ. ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನ ಹೀರುವ ಮಹಿಶ್ವಾಸರ ಮರ್ದಿನಿ ನಾನಾಗಬೇಕಾಗುತ್ತೆ.
ನಿನ್ನ ಕಠೋರ ಮಾತುಗಳು ಈ ಕಾಳಿಂಗನಿಗೆ ತುಚ್ಛ ಸಮಾನ. ನೀನಾಗಿಯೇ ಬಂದ್ರೆ ಉಳಿತೀಯ, ಇಲ್ಲ ಸಾಯ್ತೀಯ.
ಇಲ್ಲ ಕಾಳಿಂಗ, ಇಲ್ಲ. ನೀನೇನೇ ಹೇಳಿದ್ರು ದಯವಿಟ್ಟು ವಿಚಾರ ಮಾಡು. ಒಬ್ಬ ಹೆಣ್ಣಿನ ಶೀಲಹರಣ ಮಾಡುವುದು ಸರಿಯಲ್ಲ, ಅದಕ್ಕೆ ಈ ಸಮಾಜ ಕೂಡ ಒಪ್ಪಲ್ಲ. ಒಲ್ಲದ ಮನಸ್ಸಿರುವ ಹೆಣ್ಣಿನ ನೀನು ಬಲಾತ್ಕಾರವಾಗಿ ಅವಳನ್ನ ಮೋಹಿಸಿ ಇಲ್ಲದ ಪಾಪಕ್ಕೆ ಗುರಿಯಾಗಬೇಡ.
ಈ ಕಟುಕನ ಹತ್ತಿರ ಕಣ್ಣೀರಿಟ್ಟು ಹೋಗಿರದರೆ ನಿನ್ನ ಕಣ್ಣೀರಿಗೆ ಎಲ್ಲಿಂದ ಸಿಗಬೇಕೆ ಬೆಲೆ?
ಕಾಳಿಂಗ, ಇಂಥ ಸುಂದರವಾದ ಪತಿವ್ರತೆಯಾದ ಹೆಣ್ಣನ್ನ ಇನ್ನೂ ನೋಡಿರಲಿಲ್ಲ. ಈ ಹೆಣ್ಣನ್ನ ಅನುಭವಿಸುವ ಯೋಗ ನಾನು ಈ ಹೆಣ್ಣನ್ನು ಅನುಭವಿಸುವ ನನಗೆ ಕೊಡು. ನಾನು ಇವತ್ತವರೆಗೂ ನಿನ್ನನ್ನು ಏನನ್ನು ಬೇಡಲಿಲ್ಲ. ಇದರ ರಸಿಕತೆಯನ್ನ ಸವಿಯುವ ಯೋಗ ನನಗೆ ಕೊಡು.
ಸಾವುಕಾರ, ಯಾವುದೇ ಕಾರಣಕ್ಕೆ ಅವನು ಬಿಡೋಕ್ ಹೋಗ್ಬೇಡ್ರಿ.
ಇನ್ಸ್ಪೆಕ್ಟರ್, ಕೈ ಮುಗಿತೀನಿ ಇನ್ಸ್ಪೆಕ್ಟರ್.
ನಾಳೆ ನನಗೆ
ಇನ್ಸ್ಪೆಕ್ಟರ್, ಬಹುದಿನಗಳಿಂದ ನನ್ನ ಎಲ್ಲ ಕೆಲಸಕ್ಕೆ ತಲೆ ದೂಗಿಸ್ತಾ ಬಂದಿದ್ದೀಯ. ಈಗ ನೀನು ಇಷ್ಟಪಟ್ಟೆ ಅಂತಾದ್ರೆ ಹಾ ಮಜಾ ಮಾಡು, ಹೇಳ್ಕೊಂಡು ಹೋಗೋಣ.
Thanks.
ಬೇಡ.
ಏನ್ ಮುಖ ನೋಡ್ತಾ ಇದೀಯ? ಸಮಯ ವ್ಯರ್ಥ ಮಾಡಬೇಡ. ನನಗೆ ನಿನ್ನ ಹೆಂಡತಿಯ ಯೌವನದ ಮೇಲೆ ಕಣ್ಣಿಟ್ಟ ಕಾರಣಕ್ಕಾಗಿ ಆವತ್ತು ಚಪ್ಪಲಿಯಿಂದ ಹೊಡೆಸಿದ್ಯಲ್ಲ, ನಿನ್ನ ಕಣ್ಣೆದುರಲ್ಲೇ ನಿನ್ನ ಹೆಂಡತಿಯ ಶೀಲ ನೋಡು ಮಗನ ಕಾಣ್ತಾ ಇರೋದು.
ಹೆಂಗಿತ್ರಿ ಬಿರಿಯಾನಿ ಊಟ?
ಬಿರಿಯಾನಿ ಊಟ ಸೂಪರ್. ಜೀವನದಲ್ಲಿಯೇ ಇನ್ನೂ ಇಂಥ ಸುಖವನ್ನು ಅನುಭವಿಸಲಿಲ್ಲ.
ಅಲ.
ಇವತ್ತು ಪ್ರಥಮವರೆಗೆ ಇಂಥ ರಸ ದೌತಣವನ್ನು.
ನೀವು ಖುಷಿ ಪಟ್ರಲ್ಲ, ಅಷ್ಟೇ ಸಾಕು.
ನಾಯಿ ಮುಟ್ಟಿದ ಮಡಿಕೆ ಒಡೆದು ಹೋದ ಕನ್ನಡಿ, ಶೀಲ ಕಳೆದ ಇನ್ನು ಬದುಕಿದರೂ ಸತ್ತಂತೆ. ಈ ಸಮಾಜದಲ್ಲಿ ಆ ಹೆಣ್ಣು ಬದುಕಿದರೂ ಸತ್ತಂತೆ, ಬದುಕಿದರು ಸತ್ತಂತೆ. ಕಳೆಯಿತೆ ಶೀಲ, ಹಾಳಾಯಿತೆ ಬಾಳೆಲ್ಲ, ಬದುಕು ಬರುಡಾಯಿತೆ ಜೀವನ. ಕಳೆಯಿತೆ ಶೀಲ, ಹಾಳಾಯ್ತು ಜೀವನ, ಬದುಕಿಲ್ಲ ಬರುಡಾಯಿತೆ. ಈ ತ್ಯಾಗಕ್ಕೆ, ಈ ಪ್ರೀತಿಗೆ ಪತಿಯೇ ಕಾರಣ. ಓ ಆ ಆ ಹಣೆಯಲ್ಲಿ ಕುಂಕುಮ ಪತಿ ಕಾರಣ, ತಿಳಿಯದ ಹೆಣ್ಣಿನ ಹಾಳಾಯ್ತು ಜೀವನ. ಆ
ಎಲ್ಲೋ ನೀಚ, ಕೊನೆಗೂ ನೀನು ಸೇಡನ್ನ ತೀರ್ಸ್ಕೊಂಡ್ಬಿಟ್ಟೆಲ್ಲ. ಕೊನೆಗೂ ನೀನು ನಿನ್ ಸೇಡನ್ನ ತೀರ್ಸ್ಕೊಂಡ್ಬಿಟ್ಟೆಲ್ಲ. ಎಲ್ಲೋ ಪಾಪಿ, ನಾನು ನಿನಗೇನೋ ದ್ರೋಹ ಮಾಡಿದ್ದೆ, ನಾನು ನಿನಗೇನೋ ದ್ರೋಹ ಮಾಡಿದ್ದೆ. ಇಲ್ಲ ಇಲ್ಲ, ನೀನು ಸೇಡ್ ತೀರ್ಸ್ಕೊಂಡಿಲ್ಲ. ನಿನ್ನಂತ ನೀಚರನ್ನ ಈ ಭೂಮಿ ಮೇಲೆ ಬದುಕಿರಬಾರ್ದು, ಬದುಕಿರಬಾರ್ದು. ಬದುಕಿದ್ರೆ ಅದೆಷ್ಟು ಜನರ ಜೀವನ ಹಾಳಾಗೋಗುತ್ತೋ ಏನೋ. ಅದಕ್ಕಾಗಿ ನೀನು ಸಾಯ್ಬೇಕು.
ಹೇಳಿದ್ರೆ
ದುರ್ಗಾ, ದುರ್ಗಾ.
ಕಾಳಿಂಗರಾವ್, ಎಂಥ ತಪ್ಪನ್ನ ಮಾಡಿಬಿಟ್ಟೆ. ಇಂಥ ಕೊಲೆಯನ್ನ ಮಾಡಬಾರದಾಗಿತ್ತು. ಈ ಕೊಲೆಯನ್ನ ಮಾಡಿದ ವಿಚಾರ ಪೊಲೀಸ್ ಸ್ಟೇಷನ್ಗೆ ಗೊತ್ತಾದ್ರೆ ನನ್ನನ್ನ ಡಿಸ್ಮಿಸ್ ಮಾಡ್ತಾರೆ, ನನ್ನ ನೌಕರಿ ಕಳೆದುಕೊಳ್ಳುತ್ತೇನೆ, ನಿನ್ನನ್ನು ಜೈಲಿಗೆ ಕಳಿಸ್ತಾರೆ.
ಏ ಇನ್ಸ್ಪೆಕ್ಟರ್, ತಪ್ಪು ನನ್ನ ತಪ್ಪದ್ದೇ ಅಲ್ಲ, ನಿನ್ನದ್ದು ಇದೆ. ನನ್ನ ಕೈಗೆ ಬಂದ ತುತ್ತನ್ನ ನಿನ್ನ ಬಾಯಿಗೆ ಹಾಕಿದ್ದೀನಿ. ನೀನು ಕೂಡ ಅಪರಾಧಿನೇ. ನಾಳೆ ನೀನು ಕೂಡ ಜೈಲ ಕಂಬಿಯನ್ನ ಎಣಿಸ್ಬೇಕಾಗತ್ತೆ.
ಹಾಗಾದರೆ ಮುಂದೇನು ಮಾಡಬೇಕು?
ನನ್ನ ಮಾತ್ರ ಎಳಿಬೇಡಿ ಮಾರಾಯ ನೀವು.
ಏ ನೋಡು, ಅವಳನ್ನ ಆ ವೀರಭದ್ರನ ಕೊಲೆ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಕೊಡು. ಮಿಂಡನೊಂದಿಗೆ ಸರಸವಾಡುವಾಗ ಗಂಡ ಬಂದು ಕೊಂದ ಅಂತ ಸಾಕ್ಷಿಯನ್ನ ನಾನು ಸೃಷ್ಟಿ ಮಾಡ್ತೀನಿ. ಅವಳನ್ನ ಹೊಳೆ ದಂಡೆ ಮೇಲೆ ಎಸ್ದು ಬಿಡೋಣ. ಮೊದಲು ಈ ನಾಯಿಯನ್ನ ಎಳ್ಕೊಂಡು ಹೋಗು.
ಕಾಳಿಂಗ, ನೀನು ಹೇಳಿದ ವಿಚಾರ ಸರಿಯಾಗಿದೆ, ಹಾಗೆ ಮಾಡೋಣ.
ಎಳ್ಕೊಂಡು ಹೋಗು ಅವನನ್ನ.
ಸಾವುಕಾರ.
ದುರ್ಗಾ, ದುರ್ಗಾ,
ಜೀವಜ್ಯೋತಿ ಜೀವಜ್ಯೋತಿ ನೀನು ನನ್ನ ಯಾವ ರೀತಿ? ಜೀವಜ್ಯೋತಿ ಜೀವಜ್ಯೋತಿ ಹೇಳದೆ ಹೋದೆ ನೀನು ಯಾವ ರೀತಿ?
ಈ ಜನ್ಮದಲ್ಲಿ ನಿನ್ನ ಋಣವನ್ನು ತೀರಿಸಲಾಗಲಿಲ್ಲ. ಈ ನಿನ್ನ ಸಾವಿಗೆ ಕಾರಣರಾದರು, ಈ ನಿನ್ನ ಸಾವಿಗೆ ಕಾರಣರಾದರು ವಿರುದ್ಧ ಪ್ರಾಣದ ಪ್ರತೀಕಾರವನ್ನು ತೀರಿಸದೆ ಬಿಡಲಾರೆ. ಪ್ರಾಣದ ಪ್ರತೀಕಾರವನ್ನು ತೀರಿಸುತ್ತೇನೆ, ತೀರಿಸುತ್ತೇನೆ.
ವೀರಭದ್ರ,
ಏ ಇನ್ಸ್ಪೆಕ್ಟರ್, ಎಳ್ಕೊಂಡು ಹೋಗು ಅವನನ್ನ.
ವೀರಭದ್ರ, ಒಂದು ಹೆಜ್ಜೆ ಮುಂದಿಟ್ಟೆ ಆದ್ರೆ ಈ ಗುಂಡು ನಿನ್ನ ಎದೆಯ ಮೇಲೆ. ಸಾವಕಾಶವಾಗಿ ನಿಧಾನವಾಗಿ ಪೊಲೀಸ್ ಸ್ಟೇಷನ್ ಕಡೆ ನಡೆ.
ದುರ್ಗಾ, ದುರ್ಗಾ, ದುರ್ಗಾ.
ಬೊಂಬೆ ಆಡ್ಸೋನು ಮೇಲೆ ಕುಂತನು, ನಮಗೆ ನಿಮಗೆ ಯಾಕೆ ಟೆನ್ಷನು?
ಭಾರತಾಂಬೆಯ ಅಮರ ಪುತ್ರಿ ದುರ್ಗಾ. ನ್ಯಾಯ ನೀತಿ ಧರ್ಮ ಎಂದು ಸಾವಿಗೆ ಎದೆ ಒಡ್ಡು ನಿಂತಿಯಲ್ಲ.
ನಿನ್ನಂತವಳನ್ನ ಕಳ್ಕೊಂಡು ಬಡವಳಾದನಲ್ಲೇ ಈ ಭಾರತಾಂಬೆ.